ಮಂಡ್ಯ ನಗರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಶಾಸಕ ಪಿ ರವಿಕುಮಾರ್ ಗೌಡ ಅವರು ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶಿಸಬೇಕು ಎಂದು ಕರುನಾಡ ಸೇವಕರು ಸಂಘಟನೆಯ ಮೈಸೂರು ವಿಭಾಗೀಯ ಅಧ್ಯಕ್ಷ ಎಂಬಿ ನಾಗಣ್ಣಗೌಡ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಿಷಯವಾಗಿ ಕೇಂದ್ರ ಸಚಿವರು ಹಾಗೂ ಕ್ಷೇತ್ರದ ಶಾಸಕರು ಸಕಾರಾತ್ಮಕ ನಡೆ ಇಟ್ಟಿರುವುದು ಸ್ವಾಗತಾರ್ಹ. ಇದರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಕೆಲಸ ಮಾಡದೆ ಇಚ್ಛಾಶಕ್ತಿ ಪ್ರದರ್ಶಿಸಿ ನಗರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಟ್ರಾಮಾ ಕೇರ್ ನಿರ್ಮಾಣಕ್ಕೆ ಸೂಕ್ತ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ಶಾಸಕ ರವಿಕುಮಾರ್ ಗೌಡ ಅವರು ಡಿಎಚ್ಒ ಕಚೇರಿ ಸ್ಥಳದಲ್ಲಿ ಬಹುಮಹಡಿ ಕಟ್ಟಡ ನಿರ್ಮಿಸಿ ಆಸ್ಪತ್ರೆ ಹಾಗೂ ಟ್ರಾಮಾ ಕೇರ್ ನಿರ್ಮಾಣಕ್ಕೆ ಸಲಹೆ ನೀಡಿದ್ದಾರೆ. ಇದಕ್ಕೆ ವಿಶಾಲವಾದ ಜಮೀನಿನ ಅಗತ್ಯವಿದೆ. ಒಂದು ಎಕರೆ ಸ್ಥಳದಲ್ಲಿ ನಿರ್ಮಾಣ ಮಾಡಿದರೆ ಕಿಷ್ಕಿಂದೆಯಂತಹ ಸ್ಥಳ ನಿರ್ಮಾಣವಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ದಿನಗಳ ನಂತರ ಆದರೂ ಕೂಡ ಮಂಡ್ಯ ನಗರಕ್ಕೆ ಮತ್ತು ಮಂಡ್ಯ ಜಿಲ್ಲೆಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಬೇಕು ಅಂತಕ್ಕಂಥ ಒಂದು ಮನಗಾಣಿಕೆ ಈಗಲಾದ್ರೂ ಕೂಡ ಇಬ್ಬರು ನಾಯಕರಿಗೆ ಬಂದಿರತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ. ಮುಂದುವರೆದು ಏನು ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಕುಮಾರ್ ಅವರು ಒಂದು ಎಕರೆ ಜಾಗವನ್ನು ಡಿ ಎಚ್ ಒ ಕಚೇರಿ ಒಳಗಡೆ ಬಿಟ್ಕೊಡ್ತೀವಿ ನಾವು, ಇಲ್ಲಿ ನೀವು ಮಲ್ಟಿ ಸ್ಟೋರ್ ಬಿಲ್ಡಿಂಗಲ್ಲಿ ನೀವು ಹಾಸ್ಪಿಟ್ಲನ್ನು ಕಟ್ಟಿ ಅಂತೇಳಿ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಒಂದು ನಾವು ಅರ್ಥ ಮಾಡ್ಕೋಬೇಕಿರೋದು, ಯಾವುದೇ ಒಂದು ಆಸ್ಪತ್ರೆಯ ವಾತಾವರಣ ಅದು ರೋಗವನ್ನು ವಾಸಿ ಮಾಡೋ ಥರದಲ್ಲಿ ಇರಬೇಕು. ಕಿಷ್ಕಿಂಧವಾಗಿ ಅಲ್ಲಿ ಇಕ್ಕಟ್ಟಾದ ಜಾಗದಲ್ಲಿ ನಾವು ಹಾಸ್ಪಿಟ್ಲ್ ಕಟ್ಟಿ ಅಂತಕ್ಕಂಥದ್ದು ಪ್ರಾಯೋಗಿಕವಾಗಿ ವಾಸ್ತವಿಕವಾಗಿ ಕೂಡ ಸರಿಯಲ್ಲ. ಹಾಗಾಗಿ ನಾವು ಕೇಳ್ತಕ್ಕಂಥದ್ದು ಏನು, ಈಗಾಗಲೇ ಮೆಡಿಕಲ್ ಕಾಲೇಜಿಗೆ ಸೇರಿದ ಸುಮಾರು ಇಪ್ಪತ್ತು ಎಕರೆ ಜಾಗವನ್ನು ಒತ್ತುವರಿಯಾಗಿರ್ತಕ್ಕಂಥದ್ದನ್ನ ಸ್ಯಾಟಲೈಟ್ ಸರ್ವೆ ಮೂಲಕ ಗುರುತಿಸಲಾಗಿದೆ. ನಾವು ಎಲ್ಲ ಹೋರಾಟಗಳನ್ನ ಆರಂಭ ಮಾಡಿದ ಮೇಲೆ ಆ ಒತ್ತುವರಿಯಾಗಿರ್ತಕ್ಕಂಥ ಜಾಗವನ್ನು ಗುರುತಿಸಲಾಗಿದೆ. ಆ ಜಾಗವನ್ನು ತೆರವುಗೊಳಿಸಿ ಅಲ್ಲಿ ಮೆಡಿಕಲ್ ಕಾಲೇಜಿಗೆ ಪೂರಕವಾಗಿ ಟ್ರಾಮಾ ಕೇರ್ ಇರ್ಬೋದು ಅಥವಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಇವೆಲ್ಲವನ್ನು ನಿರ್ಮಾಣ ಮಾಡಬೇಕು. ಸೊ ಈಗಾಗಲೇ ಎರಡು ವರ್ಷ ವಿಳಂಬ ಆಗಿದೆ. ಆ ಎರಡು ವರ್ಷ ವಿಳಂಬ ಆಗಿದ್ದ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಮೆಡಿಕಲ್ ಕಾಲೇಜ್ ಕ್ಯಾಂಪಸಲ್ಲಿ ಇರಬೇಕಾದ ಶೈಕ್ಷಣಿಕ ವಾತಾವರಣ ಇಲ್ಲ ಅಲ್ಲಿ. ಇವತ್ತು ವಿದ್ಯಾರ್ಥಿಗಳು, ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜು ಕಾಲೇಜ್ ಬಿಟ್ಟರೆ ಕ್ವಾರ್ಟರ್ಸು ಮಧ್ಯೆ ಅವ್ರಿಗೊಂದು ಯಾವುದೇ ಥರದ ಸ್ಪೇಸೇ ಇಲ್ದಂಗೆ ಆಗಿದೆ. ಇನ್ನು ರೋಗಿಗಳಿಗೂ ಏನಾಗಿದೆ ಅಂದರೆ, ಹಾಸ್ಪಿಟ್ಲಿಗೆ ಬಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲದ ರೀತಿಯಲ್ಲಿ ಇಕ್ಕಟ್ಟಾಗಿ ಇವತ್ತು ಈ ಹಾಸ್ಪಿಟ್ಲು ನಡೀತಾ ಇದೆ. ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅವರು ಅಗತ್ಯವಾದಂಥ ಭೂಮಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತೇಳಿ ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಹೆಚ್ಚುವರಿಯಾಗಿ ಬರಬೇಕಿದ್ದಂಥ ಐವತ್ತು ಮೆಡಿಕಲ್ ಸೀಟ್ಗಳನ್ನು ಕೊಡೋದಕ್ಕೆ ಅನುಮತಿ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಇದಕ್ಕೆ ನಾವು ಯಾರನ್ನು ಹೊಣೆ ಮಾಡಬೇಕು? ಇವತ್ತು ನೂ ಪ್ರತಿ ವರ್ಷ ನೂರು ಜನ ವಿದ್ಯಾರ್ಥಿಗಳು ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಎಂ ಬಿ ಬಿ ಎಸ್ ಕಲಿಯೋದಕ್ಕೆ ಅಡ್ಮಿಷನ್ ಆಗ್ತಾರೆ. ಇವತ್ತು ಇದು ಅಗತ್ಯವಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ನ ಭೂಮಿಯನ್ನು ಕೊಟ್ಟಿದ್ದರೆ ಈ ಕಾಲೇಜಲ್ಲಿ ಪ್ರತಿ ವರ್ಷ ನೂರೈವತ್ತು ಮಕ್ಕಳು, ಬಡ ಮಕ್ಕಳು ಮೆಡಿಕಲ್ ಕಲಿಯೋದಕ್ಕೆ ಅವಕಾಶ ಆಗ್ತಿತ್ತು. ಸೊ ಆ ಅವಕಾಶಕ್ಕೆ ಇವತ್ತು ಎನ್ ಎಮ್ ಸಿ ಅವರು ಅವಕಾಶವನ್ನು ನಿರಾಕರಿಸಿದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಹೊಣೆ ಆಗ್ತಾರಾ, ರಾಜ್ಯ ಸರ್ಕಾರ ಹೊಣೆ ಆಗ್ತಾರಾ, ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಒಂದು ನಾವು ಮಂಡ್ಯ ಜಿಲ್ಲೆಯ ನಾಯಕರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಯಾವುದೇ ಪಕ್ಷ ಇರಲಿ, ನೀವು ಈ ಘಟನೆಯನ್ನು, ಈ ಪ್ರಕರಣವನ್ನು ರಾಜಕೀಯ ಅನುಕೂಲಕ್ಕೆ ಬಳಸ್ಕೊಳ್ಳೋದನ್ನು ದಯಮಾಡಿ ಅವಕಾಶ ತಗೊಳ್ಬಾರ್ದು. ಬದಲಾಗಿ ಅಡ್ವೊಕೇಟ್ ಜನರಲ್ ಅವ್ರನ್ನ ಈ ಪ್ರಕರಣದಲ್ಲಿ ಕೋರ್ಟ್ ಮುಂದೆ ನೀವು ಅಪಿಯರ್ ಮಾಡಬೇಕು. ಅಡ್ವೊಕೇಟ್ ಜನರನ್ನ ಅಪಿಯರ್ ಮಾಡಿ ಏನು ನ್ಯಾಯಾಂಗ ಪ್ರಕ್ರಿಯೆ ಮಾಡಲಿಕ್ಕೆ ನಿಮಗೆ ತಡೆ ಆಗ್ತಿದೆಯೋ ಅದನ್ನು ಸಮರ್ಥವಾಗಿ ಹೈಕೋರ್ಟಲ್ಲಿ ನಿಭಾಯಿಸಿ ಎಂಟೈರ್ ಸುಮಾರು ಇಪ್ಪತ್ತು ಎಕರೆ ಏನು ಜಾಗ ಇದೆಯೋ ಆ ಇಪ್ಪತ್ತು ಎಕರೆನ ತೆರವುಗೊಳಿಸ್ಕೊಂಡು ಮೆಡಿಕಲ್ ಕಾಲೇಜಿನ ವಿಸ್ತರಣೆ ಮಾಡಲಿಕ್ಕೆ ಏನು ಬೇಕಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ನಾವು ಆಗ್ರಹಿಸ್ತಿದ್ದೀವಿ.
ಗೋಷ್ಠಿಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮ್, ಪ್ರಗತಿಪರ ಚಿಂತಕ ಜಿಟಿ ವೀರಪ್ಪ, ಆಟೋ ಚಾಲಕರ ಸಂಘದ ಅಧ್ಯಕ್ಷ ವೆಂಕಟೇಶ್, ರೈತ ಸಂಘದ ತಾ ಅಧ್ಯಕ್ಷ ಮಲ್ಲಿಗೆರೆ ಅಣ್ಣಯ್ಯ, ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಮೇಶ್ ಗೌಡ, ಶಿವರಾಮ್ ಇದ್ದರು.